ಹಾಯ್, ನಮಸ್ಕಾರ. ನಾನು ನಿಮ್ಮ ಶರಣ್ ಮಾತಾಡ್ತಾ ಇದ್ದೀನಿ. ಶ್ರೀ ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಅವರು ಆ, ತಮ್ಮ ಒಂದು ಅದ್ಭುತವಾದಂಥ ಒಂದು ನಾಟಕ ಬಂದರ ನೋಡು ಬಂಗಾರಿ ಅನ್ನುವಂಥ ಒಂದು ನಾಟಕವನ್ನು ಇಳಕಲ್ಲಿನ ಬಸವೇಶ್ವರ ಸರ್ಕಲ್ ಪಕ್ಕದಲ್ಲಿ ಇರುವಂಥ ತಮ್ಮದೇ ಆದಂಥ ಒಂದು ರಂಗಮಂದಿರದಲ್ಲಿ ಯಶಸ್ವಿಯಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಆ, ಆಗಸ್ಟ್ ಎರಡನೇ ತಾರೀಕು ತಮ್ಮ ಈ ನಾಟಕದ ಐವತ್ತ ಒಂದನೆಯ ದಿವಸದ ಸಮಾರಂಭವನ್ನು ಇಟ್ಕೊಂಡಿರ್ತಾರೆ. ಐವತ್ತೊಂದು ಮತ್ತು ಐವತ್ತೆರಡನೇ ಪ್ರಯೋಗ ಅಂದರೆ ಆಗಸ್ಟ್ ಎರಡನೇ ತಾರೀಕು ಶನಿವಾರ ಮತ್ತು ಆಗಸ್ಟ್ ಮೂರನೇ ತಾರೀಕು ಭಾನುವಾರ, ಈ ಎರಡು ದಿವಸಗಳು ಆ, ನಾನು ಅತಿಥಿಯಾಗಿ ಬರ್ತಾ ಇದ್ದೀನಿ. ಆ, ಅವರ ಒಂದು ಈ ಯಶಸ್ಸಿನ ಆ, ಸಂಭ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾನು ಎರಡು ದಿವಸ, ಅಂದರೆ ಮಧ್ಯಾಹ್ನ ಎರಡು ಆ, ವರೆಗೆ ನಡೆಯುವಂಥ ಒಂದು ಆ, ಒಂದು ನಾಟಕ ಮತ್ತು ಆರೂವರೆಗೆ ನಡೆಯುವಂಥ ಒಂದು ನಾಟಕ, ಎರಡು ದಿವಸಗಳು ಎರಡು ಆ, ಶೋಗಳಲ್ಲೂ ಕೂಡ ನಾನು ಇರ್ತೀನಿ ಮುಖ್ಯ ಅತಿಥಿಯಾಗಿ. ಬನ್ನಿ, ಆ, ಈ ಒಂದು ಆ, ನಾಟಕದ ಸಮಾರಂಭವನ್ನು, ಐವತ್ತನೇ ದಿವಸದ ಸಮಾರಂಭವನ್ನು ಯಶಸ್ವಿಗೊಳಿಸೋಣ. Thank you.